ಪ್ರಥಮದಲ್ಲಿ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರಲ್ಲಿ ಸ್ಮರಿಸಿಕೊಂಡು ಪರಮಪೂಜ್ಯ ವಿದ್ಯಾಗುರುಗಳಾಗಿರುವಂತಹ ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪದ್ಮಭೂಷಣ ಲಿಂಗೈಕ್ಯ ಡಾಕ್ಟರ್ ಪುಟ್ಟರಾಜ ಗುರುವರ್ಯರ ದಿವ್ಯ ಚರಣ ಕಮಲಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಶಿವನ ಅವತಾರಿಗಳು, ಪರಮ ತಪಸ್ವಿಗಳು, ಲೀಲಾಮೂರ್ತಿಗಳು, ಶಾಪಾನುಗ್ರಹ ಸಮರ್ಥರು, ಲಿಂಗಪೂಜಾ ನಿಷ್ಠರು, ಸಮಸ್ತ ಸದ್ಭಕ್ತರ ಹೃದಯ ಮಂದಿರದಲ್ಲಿ ಸದಾಕಾಲ ವಾಸ ಮಾಡಿಕೊಂಡು ಭಕ್ತಿಯಿಂದ ಆರಾಧನೆ ಮಾಡುವಂತಹ ಸದ್ಭಕ್ತರಿಗೆ ಬೇಡಿದ ಇಷ್ಟಾರ್ಥವನ್ನು ಪೂರೈಸುವಂತಹ ಪರಮಪೂಜ್ಯ ಲಿಂಗೈಕ್ಯ ಸದ್ಗುರು ಶ್ರೀ ಅನ್ನದಾನ ಶಿವಯೋಗಿಗಳವರ ದಿವ್ಯ ಪ್ರಕಾಶದಲ್ಲಿ ಆ ಮಹಾತ್ಮರ ಜಾತ್ರಾ ನಿಮಿತ್ತವಾಗಿ ಶ್ರೀಮಠದಲ್ಲಿ ಕಳೆದ 13 ದಿವಸಗಳಿಂದ ಶರಣ ಚರಿತಾಮೃತ ಪ್ರವಚನ ಕಾರ್ಯಕ್ರಮ ಗುರುಕೃಪೆಯಿಂದ ಅವ್ಯಾಹತವಾಗಿ ನಡೆದುಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯನೂ ಕೂಡ ಅತ್ಯಂತ ಸುಂದರವಾಗಿ ಸುಶ್ರಾವ್ಯವಾಗಿ ಸಂಗೀತ ಹಾಗೂ ತಬಲಾ ಸೇವೆಯನ್ನು ಮಾಡುತ್ತಾ ಇರುವಂತಹ ಆತ್ಮೀಯರು, ಗುರುಬಂಧುಗಳು, ನಾಡಿನ ಖ್ಯಾತ ಸಂಗೀತ ಗಾಯಕರಾಗಿರುವಂತಹ ಶ್ರೀ ಶಶಿಕುಮಾರ್ ಗವಾಯಿಗಳವರೇ, ಖ್ಯಾತ ತಬಲಾಪಟುವಾಗಿರುವಂತಹ ಶ್ರೀ ಗಜಾನಂದ Hugar ಅವರೇ, ಶ್ರೀಮಠದ ಟ್ರಸ್ಟಿನ ಸಮಸ್ತ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯನೂ ಕೂಡ ಪಾಲ್ಗೊಂಡು ಮಹಾತ್ಮರ ನುಡಿಗಳನ್ನು ಕೇಳಿ ಗುರುಕೃಪೆಗೆ ಪಾತ್ರರಾಗೋದಕ್ಕೋಸ್ಕರವಾಗಿ ಅತ್ಯಂತ ಭಕ್ತಿ, ಶ್ರದ್ಧೆ ಹಾಗೂ ವಿಶ್ವಾಸಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಭಕ್ತಿ ಸಾಗರ ಒಂದೇ ಖ್ಯಾತಿಯನ್ನು ಪಡೆದಿರುವಂತಹ ಹನುಮ ಸಾಗರದ ಸಮಸ್ತ ಏ ತಂಗಿ ಏಯ್ ಸಮಸ್ತ ಗುರು ಹಿರಿಯರೇ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ಮಾತಾಡಬಾರ್ದು ಯಾರು ಮಕ್ಕಳು, ಸುಮ್ ಕುಂದಿರ್ಬೇಕು. ಇಲ್ಲಾಂದ್ರೆ ಅಲ್ಲಿ ಹಿಂದೆ ಹೋಗ್ಬಿಡ್ರಿ, ಅಲ್ಲಿ ಅಡಿಗೆ ಮಾಡೋ ಕಡೆ ಹೋಗ್ರಿ, ಕಬಡ್ಡಿ ಆಡ್ರಿ, ಕ್ರಿಕೆಟ್ ಆಡ್ರಿ, ಇಲ್ಲಿ ಗೊತ್ತಾಗಲ್ಲ. ಇಲ್ಲಿ ನೀವು ಮುಂದೆ ಕುಂತು ಮಾತಾಡಕತ್ತಿದ್ರ ನಾವು ಏನು ಹಾಡ್ತೀವಿ ನಮಗೆ ಗೊತ್ತಾಗಲ್ಲ, ಏನು ಹೇಳ್ತೀವಿ ಓಡಿ ಹೋಗ್ಬಿಡ್ತೈತೆ, ಹಾರಿ ಹೋಗ್ಬಿಡ್ತೈತೆ ಅದು ತಲೆ ಮೇಲೆ.
ದಯಮಾಡಿ ಎಲ್ಲರೂ ಈ ಕಡೆ ಲಕ್ಷ್ಯ ಕೊಡ್ರಿ. ಹೊರಗ ಈ ನಿಮ್ಮನ್ನು ಹಿಡಿದು ಕುಂಡ್ರಸೋದು ಬಹಳ ಕಷ್ಟ, ಒಳಗ ಒಂದ್ ಲೆಕ್ಕಕ್ಕೆ ಇರ್ತೈತಿ. ಇದು ಬೈಲಾಗ ಜನಗಳನ್ನ ಈ ಕಡೆ ಗಮನ ಕೊಡೋದು ಬಹಳ ಕಷ್ಟ. ಬರೋರು ಬರ್ತಾರ, ತಡ ಆಗಿ ಬರ್ತಾರ, ಲೇಟಾಗಿ ಬರ್ತಾರ, ನಡು ಹೋಗ್ತಾರ, ಒಟ್ಟ ಅವ್ರ ಕಡೆ ನಿಮ್ ಗಮನ ಬೇಕಾಗಿಲ್ಲ, ಈ ಕಡೆ ಕೊಡಬೇಕು. ಇಲ್ಲ ಅಂದ್ರೆ ತಿಳಿಯಲ್ಲ, ಅರ್ಥ ಆಗಲ್ಲ ಇಲ್ಲಿ ಏನ್ ಹೇಳ್ತೀವಿ ಅನ್ನೋದು. ದಾಸಿಮಯ್ಯನವರು ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದಲ್ಲೂ ವಿಷವ ಕಲಿಸಿದಂತೆ ಕಾಣ ರಾಮನಾಥ ಅನ್ನುವಂಥ ವಚನವನ್ನ ಬರೆದ ಮೇಲೆ, ಹಂಗಾದ್ರೆ ಸತಿಪತಿ ಒಂದೇ ಭಕ್ತಿ ಹೇಗೆ? ಆ ಒಂದೇ ಭಕ್ತಿಗೆ ಭಗವಂತ ಯಾವ ರೀತಿ ಒಲಿತಾನ, ಇದನ್ನು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಮದುವೆ ಆಗ್ಬೇಕು ಅಂತ ಇಚ್ಛೆ ಪಡ್ತಾ. ಮದುವೆ ಆಗ್ಬೇಕಂದ್ರೆ ಮೊದಲು ಕನ್ಯಾ ನೋಡ್ಬೇಕು. ದಾಸಿಮಯ್ಯನು ಬಹಳ ವಿಶಿಷ್ಟವಾಗಿ ಕನ್ಯಾ ಪರೀಕ್ಷೆ ಮಾಡ್ತಾರೆ. ದುಗ್ಗಳೆ ಅನ್ನುವಂತಹ ಬಹಳ ಜಾಣೆ ಬುದ್ಧಿವಂತೆ ಅವರ ಇಟ್ಟಿರುವಂತಹ ಪರೀಕ್ಷೆಯಲ್ಲಿ ಪಾಸಾಗಿ ಆ ದಾಸಿಮಯ್ಯನವರ ಮದುವೆಯಾಗಿ ಮನೆಗೆ ಬರ್ತಾಳೆ, ಗಂಡನ ಮನೆಗೆ. ಈ ಮದುವೆ ಅನ್ನುವಂತಹದ್ದು ಕೂಡ ಒಂದು ಸಂಸ್ಕಾರ. ಮನುಷ್ಯ ತನ್ನ ಜೀವನದ ಉದ್ದಕ್ಕೂ ಕೂಡ ಅನೇಕ ಸಂಸ್ಕಾರಗಳಿಗೆ ಒಳಪಡ್ತಾನೆ. ಅನೇಕ ಸಂಸ್ಕಾರಗಳು ನಮಗೆ ಸಿಗ್ತಾವ. ಹುಟ್ಟೋದ್ರಿಂದ ಹಿಡಿದು ಸಾಯುವವರೆಗೆ ಅನೇಕ ಸಂಸ್ಕಾರ. ಅದರಲ್ಲಿ ಮದುವೆ ಅನ್ನತಕ್ಕಂಥದ್ದು ಕೂಡ ಒಂದು ಸಂಸ್ಕಾರ. ಈ ಮದುವೆ ಅಲ್ಲಿ ಮಾತಾಡಬೇಡ್ರಿ ದಯಮಾಡಿ, ಯಾರು ಮಾತಾಡಬಾರ್ದು. ಕೈಗೆ ಕೆಲಸ ಕೊಡ್ರಿ, ಬಾಯಿಗೆ ಕೆಲಸ ಕೊಡಬೇಡ್ರಿ ದಯಮಾಡಿ. ಮದುವೆ ಅಂದ್ರೆ ಎಲ್ಲೋ ಒಂದು ಇರುವಂತ ಗಂಡು ತಗೊಂಡು ಬಂದು ಇನ್ನೊಂದು ಇರೋ ಕಡೆ ಇರುವಂತ ಹೆಣ್ಣು ತಗೊಂಡು ಬಂದು ಎರಡೂ ಗಂಟು ಹಾಕಿ ನಡಿ ಅನ್ನೋದಲ್ಲ. ಮದುವೆ ಅನ್ನುವಂತಹದ್ದು ಒಂದು ಸಂಸ್ಕಾರ. ಇದು ಕೇವಲ ಎರಡು ದೇಹಗಳ ಮಿಲನ ಅಲ್ಲ, ಎರಡು ಆತ್ಮಗಳ ಮಿಲನ ಅನ್ನುವಂಥ ಮಾತು ಹೇಳ್ತಾರೆ. ಏಯ್ ಹಿಂದೆ ಹಾಕ್ಬಿಟ್ರಿ ಸರ್, ಇವರು ಏನ್ ಮುಲಾಜಿಲ್ಲ, ಹಿಂದೆ ಹಾಕ್ರಿ. ಸತಿಪತಿಗಳಿಬ್ಬರು ಪ್ರತಿದೃಷ್ಟಿಯಾಗಿ ಮಾಡಬಲ್ಲಡೆ ಅದೇ ಮಾಟ ಕೂಡಲ ಸಂಗನ ಕೂಡುವ ಕೂಟ ಅಂತಾರೆ ಬಸವಣ್ಣವ್ರು. ಗಂಡ ಹೆಂಡತಿ ಅಂದ್ರೆ ನಮ್ಮ ಮುಖದಲ್ಲಿರುವಂತ ಎರಡು ಕಣ್ಣಿದ್ದಂಗ, ಎರಡೆರಡು ಕಣ್ಣದಾವಿಲ್ಲ ನಮಗೆ. ಕಣ್ಣು ಎರಡಿದ್ರು ಕೂಡ ಆ ಎರಡೂ ಕಣ್ಣಿಂದ ನೋಡುವಂತ ದೃಷ್ಟಿ ಎಷ್ಟಿರ್ತದ ಅದು ಒಂದೇ ಇರ್ತೈತಿ. ನಮಗೆ ಕಣ್ಣು ಎರಡದವ, ಆ ಎರಡೂ ಕಣ್ಣಿಂದ ನೋಡುವಂತ ದೃಷ್ಟಿ ಒಂದು.
ಹಂಗ ಗಂಡ ಒಂದು ಕಣ್ಣು, ಹೆಣ್ಣು ಒಂದು ಕಣ್ಣು, ಆ ಇಬ್ಬರು ಮಾಡುವಂತ ಭಕ್ತಿ ಒಂದಿರ್ಬೇಕು, ಮನಸ್ಸು ಒಂದಿರ್ಬೇಕು. ನನ್ನ ಎದುರುಗಡೆ ಇಲ್ಲಿ ಒಬ್ಬರು ಯಜಮಾನರು ಕುತ್ಕೊಂಡಾರ, ಅವ್ರು ನನಗ ಒಬ್ಬರೇ ಕಾಣಬೇಕು. ಕಣ್ಣು ಎರಡದಾವ, ಆದ್ರ ಈ ಎರಡೂ ಕಣ್ಣಿಂದ ನೋಡಿದ್ರೆ ಅವ್ರು ಒಬ್ಬರೇ ಕಾಣ್ತಾರ, ಅಂದ್ರೆ ನಮ್ಮ ದೃಷ್ಟಿ ಸರಿ ಐತೆ ಅಂತ. ಎರಡು ಹೋಗಿ ಎರಡು ಮೂರು ಮೂರು ಮಂದಿ ಕಾಣಕತ್ತಿದ್ರ ಇದು ಗಾಡಿ ಲೋಡ್ ಆಗೈತೆ ಅಂತ ಹೇಳ್ಬೇಕಾಕತಿ, ಹೌದಲ್ಲ? ಕಣ್ಣು ಎರಡು, ದೃಷ್ಟಿ ಒಂದು. ಹಂಗ ಗಂಡ ಹೆಂಡತಿ ಇಬ್ಬರು ಇದ್ರು ಕೂಡ ಎರಡು ದೇಹ, ಒಂದೇ ಆತ್ಮ, ಒಂದೇ ಭಕ್ತಿ. ಆ ಭಕ್ತಿಗೆ ಭಗವಂತ ಒಲಿತ. ಅದಕ್ಕೆ ನಮ್ಮ ಹಿರಿಯರು ಏನು ಮಾಡಿದ್ರಂದ್ರೆ ಮದುವೆ ಅನ್ನತಕ್ಕಂಥ ಒಂದು ಅದ್ಭುತವಾಗಿರುವಂತ ಸಂಸ್ಕಾರವನ್ನು ನಮಗೆ ಕೊಟ್ಟು ಒಂದು ನೈತಿಕ ಚೌಕಟ್ಟಿನಲ್ಲಿ ಮನುಷ್ಯನನ್ನು ಬಂಧನಗೊಳಿಸಿ ಸಂಸಾರದಿಂದಲೇ ಇವತ್ತ ಪ್ರಪಂಚದಿಂದ ಪಾರಮಾರ್ಥವನ್ನ ಪಡೆಯಬಹುದು ಅನ್ನುವಂಥದ್ದನ್ನ ಅನೇಕ ನಮ್ಮ ಬಸವಾರಿ ಶರಣರ ಆದಿಯಾಗಿ ಎಲ್ಲ ಶರಣರು ಸಂಸಾರ ಬಹಳ ಶ್ರೇಷ್ಠ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಹಂಗ ಇಲ್ಲಿ ಮದುವೆ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಸ್ಕಾರ. ಇಲ್ಲಿ ಪ್ರತಿ ಗಂಡ ಹಾಗೂ ಹೆಂಡತಿಯ ಮನಸ್ಸು, ಭಕ್ತಿ, ಭಗವಂತ ಕೊಟ್ಟಿರ್ತಕ್ಕಂಥ ಕಾಯಕವನ್ನ ಒಂದೇ ಮನಸ್ಸಿನಿಂದ ಭಕ್ತಿಯಿಂದ ನಿರಂತರವಾಗಿ ಮಾಡಿಕೊಂಡು ಹೋದಾಗ ನಾವು ಯಾವ ದೇವರನ್ನ ಕುರಿತು ತಪಸ್ಸು ಮಾಡುವಂತ ಅವಶ್ಯ ಇಲ್ಲ. ದೇವರೇ ನೀವು ಇದ್ದಲ್ಲಿಗೆ ಬಂದು ನಿಮಗೇನು ಬೇಕು ಅದನ್ನ ನೀವು ಕೇಳೋದಕ್ಕಿಂತ ಮುಂಚೆನೇ ಆತ ಕೊಡ್ತಾನೆ. ಅಷ್ಟು ಶಕ್ತಿ ಈ ಶರಣ ಧರ್ಮದಲ್ಲಿದೆ, ಸಂಸಾರ ಧರ್ಮದೊಳಗದ. ಅದಕ್ಕ ಹಿಂದಿನ ಕಾಲಕ್ಕ ನಿನ್ನೆ ಹೇಳಿದ್ನಲ್ಲ, ಕನ್ಯಾ ನೋಡೋದ್ರಿಂದ ಹಿಡದೆ ಈ ಸಂಸ್ಕಾರವನ್ನ ಪಾಲಿಸ್ತಿದ್ರು. ಮದುವೆಯಾಗಿ 6 ತಿಂಗಳಾದರೂ ಕೂಡ ಗಂಡನ ಮುಖ ಹೆಂಡತಿ ನೋಡ್ತಿದ್ದಿಲ್ಲ ಅಂತ, ಸರಿಯಾಗಿ ಹೆಂಡತಿ ಮುಖ ಗಂಡ ನೋಡ್ತಿದ್ದಿಲ್ಲ ಅಂತ, ಒಬ್ರ ಹೆಸರು ಒಬ್ರಿಗೆ ಗುರ್ತಿದ್ದಿಲ್ಲ ಅಂತ. ಅಂದ್ರೆ ಭಯ ಅಲ್ಲ, ಅಷ್ಟು ಗೌರವ. 6 ತಿಂಗಳಾದ್ರೂ ಕೂಡ 4 ಮಂದಿ ಹೆಣ್ಮಕ್ಳ ಜೊತೆಗೆ ತನ್ನ ಹೆಂಡತಿ ಕುಂತಿದ್ಲ ಅಂದ್ರೆ ಆ ಗಂಡ ಕೇಳ್ತಿದ್ಲ ಅಂತ ಅವ್ರ ಅವನ್ನ, ಯವ್ವ ಅಲ್ಲಿ ನನ್ನ ಹೆಂಡತಿ ಕುತ್ಕೊಂಡಳಲ್ಲ 4 ಮಂದ್ಯಾಗ ಯಾರು ನನ್ನ ಹೆಂಡತಿ ಅಂತ ಅವನ್ ಕೇಳ್ತಿದ್ನಂತ. ಮದುವೆಯಾಗಿ 6 ತಿಂಗಳಾದ್ರು ಅಲ್ಲಿವರೆಗೆ ಒಬ್ರು ಒಬ್ರದು ಸರಿಯಾಗಿ ಮುಖ ನೋಡ್ತಿದ್ದಿಲ್ಲ ಅಂದ್ರೆ ಅಷ್ಟು ಗೌರವ. ಮದುವೆಯಾಗಿ 6 ತಿಂಗಳಾದ್ರೂ ಕೂಡ ಹೆಸರು ಗೊತ್ತಿಲ್ಲದೆ ಇರುವಂಥವ್ರು 100 ವರ್ಷ ಯಾವುದೇ ರೀತಿಯ ತೊಂದರೆ ಬರದಂಗ ಸಂಸಾರ ಮಾಡಿರುವಂತಹ ನಿದರ್ಶನ ನಮ್ಮಲ್ಲಿದೆ. ಈಗ ಮದುವೆಯಾಗಿ 6 ತಿಂಗಳಲ್ಲ, ಮದುವೆಕಿನ 6 ತಿಂಗಳ ಮೊದಲೇ ಅವ್ರದೆಲ್ಲ ಕುಂಡ್ಲಿ ಜಾತಕನ ಇವನ್ ಕಡೆ ಇರ್ತೈತಿ. ಎಲ್ಲ ಕರ್ಕೊಂಡು ಅಡ್ಡಾಡಿ ಮಾಡಿ ಎಲ್ಲ ಮಾಡಿ ಮದುವೆಯಾಗಿ 3 ತಿಂಗಳಾರು ಸಾಕು, ಹಾ ನಡಿ ನಿಂದೇನೆ ಎಲ್ಲ ಗೊತ್ತಿತ್ತು ನಡಿ ಡೈವರ್ಸ. ಯಾಕ ಇವರ ಭಾಳ ಶಾಣ್ಯರಾಗ್ಬಿಟ್ಟಾರ.
ಇವತ್ತ ಮದುವೆ ಆದ್ಮೇಲೆ ನಿನ್ನ ಬಿಟ್ಟು ನಾ ಇರಂಗಿಲ್ಲ, ನನ್ನ ಬಿಟ್ಟು ನೀ ಇರಂಗಿಲ್ಲ. ಮದುವೆ ಆದ್ಮೇಲೆ ಒಂದು 6 ತಿಂಗಳ ವರ್ಷ ಆತಂದ್ರೆ ಈ ಮನ್ಯಾಗ ನೀ ಇರ್ಬೇಕು ಒಂದು, ನಾ ಇರ್ಬೇಕು ಒಂದು. ಇದು ಈಗಿನ ಮದುವೆಯ ವ್ಯವಸ್ಥೆ. ಕಾರಣ ಆ ಸಂಸ್ಕಾರವನ್ನ ಎಲ್ಲವನ್ನ ಗಾಳಿಗೆ ತೂರಿ ಇದು ಒಂದು ಆಟ ಮಾಡಿವಿ ನಾವು. ಅದಕ್ಕೆ ಬಹಳಷ್ಟು ಇವತ್ತ ಜೀವನಗಳು ಏನಾಗ್ತಾವ ಅಂದ್ರೆ ನಮ್ಮ ಶರಣರ ಬದುಕನ್ನ ನಾವು ಅಧ್ಯಯನ ಮಾಡ್ತಾ ಇಲ್ಲ, ಅವ್ರು ಹೆಂಗ ಬದುಕನ್ನ ನಡೆಸ್ಕೊಂಡು ಹೋದ್ರು ಅನ್ನೋದನ್ನ ನೋಡ್ತಾ ಇಲ್ಲ. ದೇವರ ದಾಸಿಮಯ್ಯ ದುಗ್ಗಳೆಯರು ಆದರ್ಶವಾಗಿರುವಂತಹ ಸಂಸ್ಕಾರ. ಗಂಡನ ಮನೆಗೆ ಬಂದ್ಲು, ಎಂಥದ್ದು ಗಂಡನ ಮನೆ, ಒಂದು ಸಣ್ಣ ಗುಡಿಸಲ, ಗಂಡ ಹೆಂಡತಿ ಇಬ್ಬರೇ ಇರ್ಬೇಕಂತ ಗುಡಿಸಲ. ಅವಳ ಪಾಲಿಗೆ ಗಂಡನೇ ದೇವರು, ಗಂಡನ ಪಾದವೇ ಕೈಲಾಸ. ಕಾಯಕ ಏನು, ದಾಸಿಮಯ್ಯನವರು ಹತ್ತಿಯನ್ನು ತಗೊಂಡು ಬಂದು ಆ ಹತ್ತಿಯಲ್ಲಿರುವಂತಹ ಎಲ್ಲ ಕಸರು ಕಡ್ಡಿಗಳನ್ನ ತೆಗೆದು ಅದರಿಂದ ನೂಲ್ಬೇಕು. ಆ ನೂಲನ್ನ ದಾರವನ್ನು ತೆಗೆದುಕೊಂಡು ಅದರಿಂದ ಬಟ್ಟೆಯನ್ನು ನೇಯ್ಬೇಕು. ಈ ನೇಯುವಂಥ ಕಾಯಕ. ಬಟ್ಟೆ ನೇಯ್ದ ಮೇಲೆ ಆ ಬಟ್ಟೆಯನ್ನು ಮಾರ್ಕೊಂಡು ಬಂದು ಅದರಿಂದ ಬಂದಿರತಕ್ಕಂಥ ದುಡ್ಡಿನಿಂದ ಪದಾರ್ಥ ತಗೊಂಡು ಬಂದು ಪ್ರಸಾದ ಮಾಡಿ ಜಂಗಮರನ್ನು ಕರ್ಕೊಂಬರ್ಬೇಕು. ಮೊದಲು ತಾವ ಉಣ್ಣಂಗಿಲ್ಲ. ಪ್ರಸಾದ ಮಾಡಿ ತಯಾರು ಮಾಡಿ ಜಂಗಮರ ಕರ್ಕೊಂಡು ಬಂದು ಜಂಗಮ ದಾಸೋಹ ಆದ್ಮೇಲೆ ತಾವು ಪ್ರಸಾದ ತಗೋಬೇಕು. ಇದು ಅವರ ದಿನನಿತ್ಯದ ಕಾಯಕ ಕರ್ತವ್ಯ. ಮನೆ ಎಂಥದ್ದಿದ್ರು ಕೂಡ ಅದೇ ನನ್ನ ಪಾಲಿನ ಸೌಭಾಗ್ಯ ಮಂದಿರ ಅಂತ ತಿಳ್ಕೊಂಡು ದುಗ್ಗಳೇ ಬಾಳ್ತಾಳೆ. ನನ್ನ ಬಾಳನ್ನ, ಮನೆಯನ್ನ, ಮನಸ್ಸನ್ನ ಬೆಳಗಲಿಕ್ಕೆ ಬಂದಿರತಕ್ಕಂಥ ನನ್ನ ಪಾಲಿನ ಸೌಭಾಗ್ಯ ದೇವತೆ ಅಂತ ತಿಳ್ಕೊಂಡು ದಾಸಮಿನವರು ಹೆಂಡತಿಯನ್ನು ತಿಳ್ಕೊಂತಾರೆ. ಈ ಭಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನ ಮಾಡುವಂತ ಸಾಮರ್ಥ್ಯ. ಪ್ರತಿನಿತ್ಯ ಬೆಳಗ್ಗೆ 4 ಗಂಟೆಗೆ ಏಳ್ಬೇಕು ದುಗ್ಗಳೆ. 4 ಗಂಟೆಗೆ ಎದ್ದು ಶೌಚಾದಿ ಕ್ರಿಯೆಗೆ ತೀರಿಸ್ಕೊಂಡು ಬಂದು ಸ್ನಾನ ಮಾಡಿ, ಗಂಡನ ಎಬ್ಬಿಸಿ ಸ್ನಾನ ಮಾಡಿಸಿ, ಪೂಜೆಗೆಲ್ಲ ಅಣಿ ಮಾಡಿ, ಗಂಡ ಹೆಂಡತಿ ಲಿಂಗ ಪೂಜೆ ಮಾಡಿಕೊಂಡು ಗಂಡನ ಪಾದ ಪೂಜೆ ಮಾಡಿ ಪಾದೋದಕ ತಗೊಂಡ ಮೇಲೆ ಮತ್ತೆ ಮುಂದಿನ ಕೆಲಸಗಳನ್ನೆಲ್ಲ ಮಾಡ್ತಕ್ಕಂಥದ್ದು. ಇದು ಪ್ರತಿಯೊಬ್ಬ ಪ್ರತಿವ್ರತ ಹೆಣ್ಣು ಮಕ್ಕಳ ಕರ್ತವ್ಯ. ಈಗ 4 ಗಂಟೆಗೆ ಏಳೋರು ಬಹಳ ಕಡಿಮೆ ಸಿಗ್ತಾರೆ. ಯಾಕಂದ್ರೆ ಮಲ್ಕೊಳದ ಕೊನೆ ಸೀರಿಯಲ್ ಮುಗಿಬೇಕಂದ್ರೆ 12 ಗಂಟೆ ಆಗಿರ್ತೈತಿ. 12ಕ್ಕೆ ಮಕ್ಕೊಂಡು 4ಕ್ಕೆ ಎಲ್ಲ ಬೀಳ್ಬೇಕು. ಈಗ ಇದು ಸ್ವಲ್ಪ ಉಲ್ಟಾ ಆಗೈತೆ ಕೆಲವು ಕಡೆ. ಗಂಡನ 4 ಗಂಟೆಗೆ ಎದ್ದು ಒಲಿ ಬಳದು ಒಲಿ ಮೇಲೆ ಚಾ ದಬರಿ ಇಟ್ಟು ಚಾ ಪುಡಿ ಹಾಕಿ ಸಕ್ರೆ ಹಾಕಿ ಸೋಸಿ ಹೆಂಡತಿ ಕಡೆ ಬರ್ಬೇಕೇನ ಏನೇನ ಏನ ಯಾಕ ಏನಿಲ್ಲ ಚಾ ಆಗೈತಿ ಹೇಳ್ತೇನ ತೊಗೊಂಡ್ ಬಾ ಇಲ್ಲೇ ಮಕ್ಕೊಂಡಿನ ಕಣ್ಕಾಣಲ್ಲ ನೀನು.
ನಿಮ್ಮೂರಾಗಲ್ಲ, ಆ ಕಡೆ ನಮ್ಮ ಕಡೆ ಬಹಳ ದೂರ, ಎಲ್ಲಿ ಸಂಸ್ಕಾರ ಇರಂಗಿಲ್ಲ ಅಲ್ಲಿ. ಪಾತಿವ್ರತ್ಯ ಮಹಿಮೆ, ಗಂಡನ ಪಾದದಲ್ಲಿ ಇಡೀ ಜಗತ್ತನ್ನ ಕಂಡಿರ್ತಕ್ಕಂಥವ್ರು ನಮ್ಮ ಹೆಣ್ಮಕ್ಳು, ಸಾಮಾನ್ಯ ಅಲ್ಲ. ಇವತ್ತ ಗಂಡ ಪಾಲಿಗೆ ಯಾವ ದೇವರನ್ನು ಹುಡುಕೊಂಡು ಹೋಗುವಂತ ಪ್ರಮೇಯವೇ ಇಲ್ಲ. ನನ್ನ ಪಾಲಿಗೆ ಸಿಕ್ಕಿರ್ತಕ್ಕಂಥ ಗಂಡನೇ ದೇವರಂತ ತಿಳ್ಕೊಂಡು ಯಾರು ಗಂಡನನ್ನ ಜೋಪಾನ ಮಾಡಿ ಗಂಡನಲ್ಲಿ ದೇವರು ಕಾಣ್ತಾರಲ್ಲ, ಅವರಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಬರ್ತದೆ. ಅದು ಪಾತಿವ್ರತ್ಯದ ಶಕ್ತಿ. ಒಬ್ಬ ತಪಸ್ಸು ಮಾಡಿದ ಸನ್ಯಾಸಿ ಒಂದು ಮರದ ಕೆಳಗೆ ಕೂತ್ಕೊಂಡು 12 ವರ್ಷ ಬಹಳ ಕಠಿಣ ತಪಸ್ಸು ಮಾಡಿದ. ತಪಸ್ಸು ಮಾಡಿದ ಮೇಲೆ ಅವನಿಗೆ ತನ್ನ ತಪಸ್ಸಿನ ಫಲ ಸಿದ್ಧಿ ಆಯಿತು ಅಂತ ಅನಿಸ್ತವನು. ಆಯ್ತಂಗಾರ ನನ್ನ ಸಿದ್ಧಿ ಆಗ್ಯದ, ಇನ್ನು ತಪಸ್ಸು ಮುಗಿಸಿ ಮುಂದಿನ ಜೀವನ ಮಾಡ್ಬೇಕಂತ ತಪಸ್ಸು ಮುಗಿಸಿ ಇನ್ನು ಹೇಳಬೇಕಂತ ಹೇಳ್ತಿದ್ದ. ಆ ಗಿಡದಾಗ ಒಂದು ಕಾಗಿ ಕುಂತಿತ್ತಂತ. ಕಾಗಿ, ಆ ಕಾಗಿ ಅವನ ತಲೆ ಮೇಲೆ ಮಲಮೂತ್ರ ಮಾಡಿಬಿಡ್ತದ. ಮಾಡಿದ ಕೂಡ ನೋಡ್ರಿ, ಇವಂಗ ಸಿಟ್ಟು ಬಂತ, ನಾನು 12 ವರ್ಷ ಕಠಿಣ ತಪಸ್ಸು ಮಾಡಿದವನ ನನ್ನ ಮೇಲೆ ಮಲಮೂತ್ರ ಮಾಡ್ತೀಯ ಅಂತ ಹಿಂಗ ಕಣ್ಣು ತೆಗೆದು ದುರು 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 ನೋಡಿಬಿಟ್ರೆ ಆ ಕಾಗಿ ಸುಟ್ಟು ಭಸ್ಮಾಗಿ ಹೋಯ್ತದು. ಆವಾಗ ಅಂದ, ನಂದು ಬಲ ಬಂದೈತೆ ಅಂದ, ತಪಸ್ಸು ಸಿದ್ಧಿ ಆಗ್ಯದ ಅಂತ. ಮುಂದೆ ಊರಾಗ ಬಂದು ಒಂದು ಊರು, ಆ ಊರಾಗ ಒಬ್ಬ ಹೆಣ್ಮಗಳು ಬಹಳ ಸಾಧ್ವಿ ಶಿರೋಮಣಿ ಪತಿವ್ರತ, ಅವರ ಮನೆ ಮುಂದೆ ಬಂದು ಭಿಕ್ಷಾಂದೇಹಿ ನಿಂತುಕೊಂಡ. ಅಕ್ಕಿ ಹೊರಗೆ ಬರಲಿಲ್ಲ. ಅಜ್ಜರ, ನನ್ನ ಗಂಡನಿಗೆ ಸ್ನಾನ ಮಾಡ್ಸಕತ್ತೀನಿ, ಸ್ವಲ್ಪ ತಡ್ರಿ, ಆಮೇಲೆ ಬಂದು ನೀಡ್ತೀನಿ ಅಂದ. ಸೆಟ್ಟು ಬಂತೇವು. ನಾ 12 ವರ್ಷ ಕುರಿತು ತಪಸ್ಸು ಮಾಡಿ ಶಕ್ತಿ ಪಡ್ಕೊಂಡ್ಬಂದು ದೊಡ್ಡ ಯೋಗಿ ಬಂದು ಮನೆ ಮುಂದೆ ನಿಂತ್ರ ತಡ್ರಿ ಅಂತಾಳ, ಬರ್ಲಿಕ್ಕೆ ಯಾವಾಗ ಬರ್ತಾಳ ಅಂತ ನಿಂತ. ಮಾತು ಭಿಕ್ಷಾಂದೇ ಅಜ್ಜಾರ ತಡ್ರಿ, ನನ್ನ ಗಂಡಗೆ ಊಟ ಮಾಡ್ಸಕತ್ತೀನಿ. ಮಾತು ಭಿಕ್ಷಾಂದೇ ಏನ್ ಬೇಕು ತಡ್ರಿ, ನನ್ನ ಗಂಡನ ಪಾದ ಸೇವೆ ಮಾಡಕತ್ತೀನಿ. ಇಷ್ಟೆಲ್ಲ ಮಾಡಿ ಒಂದು ಅರ್ಧ ತಾಸು ಮುಕ್ಕಾಲು ತಾಸು ಮಾಡಿ ಆಮೇಲೆ ಮರದಾಗ ಏನೋ ತಗೊಂಡು ಬಂದ್ಲು. ಇವಾಗ ಸಿಟ್ಟು BP ತಲೆಗೆ ಏರಿತಾ. ಅವ ಅಂತನ, ನನ್ನಂತ ಶಿವಯೋಗಿ ಆ ಸಾಧು ಬಂದ್ ನಿಂತ್ರ ಗಂಡ ಉಣಿಸ್ತೀನಿ ತಿನ್ನಿಸ್ತೀನಿ ಅಂತ ಈಗ ಬಂದ್ಯಾ ಅಂತ ತಿಳ್ಕೊಂಡು ಎರಡೂ ಕಣ್ಣು ತೆಗೆದು ದುರು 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 ನೋಡಿದಕ್ಕೆ ಆ ಹೆಣ್ಮಗಳು. ಆವಾಗ ಆ ಹೆಣ್ಮಗಳು ಅಂತಾಳ, ಏಯ್ ಸನ್ಯಾಸಿ, ಚಂಡ ತಳಗಿಡ ಅಂತ ಮೊದ್ಲ, ನೀ ಹಿಂಗ್ ಕಣ್ಣು ಕೆಂಪ್ ಮಾಡಿ ದುರು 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 ನೋಡಿಬಿಟ್ರ ಸುಟ್ಟು ಬೂದಿ ಆಗಾಕ ನಾನೇನು ಆ ಕಾಗಿ ಮಾಡಿ ಏನ್ ಗಿಡದಾಗ ಕುಂತ ಕಾಗಿ? ನೀ ಹಿಂಗ ಕಣ್ಣು ಬಿಟ್ಟು ದುರು ದುರು ನೋಡಿಬಿಟ್ರ ಸುಟ್ಟು ಬಸ್ ಮಗಾಕ ನಾನೇನು ಕಾಗಿ ಮಾಡಿ ಏನಂದ್ಲು. ದಕ್ಕಂತ ನೆಲಕ್ ಕುಂತವ. ಅಲ್ಲ, ನಾ ಎಲ್ಲೇ ಕಾಡ್ನ್ಯಾಗ ಕಾಗಿ ಸುಟ್ಟದ್ದು ಈಗ ಹೆಣ್ಮಗಳಿಗೆ ಹೆಂಗ್ ಗೊತ್ತು? ಈಕೆದಳ ಇಲ್ಲಿ ಹಳ್ಳ್ಯಾಗ ತನ್ನ ಮನ್ಯಾಗ. ಯವ್ವ, ನಾನು ಅಲ್ಲಿ ಕಾಗಿ ಸುಟ್ಟದ್ದು ನಿನಗೆ ಹೆಂಗ್ ಗೊತ್ತಾತಂದ್ರ ಅವಾಗ ಆಕಿ ಹೇಳ್ತಾಳ, ಬುದ್ಧಿ ನಿಮ್ಮಷ್ಟು ದೊಡ್ಡಕ್ಕೆಲ್ಲ ನಿಮ್ಮಷ್ಟು ಉದ್ದಕ್ಕೆಲ್ಲ ತಪಸ್ಸು ಮಾಡಿಲ್ಲ, ಮತ್ತಿಂಥ ಶಕ್ತಿ ನಿನಗೆ ಹೆಂಗ ಬಂತಂದ್ರ, ನಾನು ಈ ಶಕ್ತಿ ನನಗೆ ಹೆಂಗ ಬಂತಂದ್ರ ನನ್ನ ಗಂಡನ ಸೇವೆಯನ್ನ ಮನಮುಟ್ಟಿ ಮಾಡ್ತೀನಿ ನಾನು. ಅವ ಯಾವಾಗ ಏನ್ ಹೇಳ್ತಾನ ಹೇಳಿದ ತಕ್ಷಣವೇ ಅವ ಹೇಳಿದ ಕೆಲಸವನ್ನ ಮಾಡ್ತೀನಿ. ಅವನೇ ನನ್ನ ಪಾಲಿಗೆ ದೇವರು. ಅವ ಏನ್ ಹೇಳ್ತಾನ ಆ ಸೇವೆಯನ್ನ ಮಾಡಿ ಮಾಡಿ ಈ ಶಕ್ತಿ ನನಗೆ ಬಂದದ ಹೊರತಾಗಿ ಪ್ರತಿಯೊಬ್ಬ ಪತಿವ್ರತ ಹೆಣ್ಮಗಳಲ್ಲಿ ಈ ಶಕ್ತಿ ಇದ್ದೇ ಇರ್ತದೆ. ಆ ಶಕ್ತಿ ನನ್ನ ಪಾಲಿನ ಗಂಡನಿಂದ ನನಗೆ ಬಂದದ. ನಾವೆಲ್ಲ ಗಂಡನ ಪಾದ ತೊಳೆದ ನೀರಿನೊಳಗೆ ಇಡೀ ಜಗತ್ತನ್ನು ನೋಡಿರ್ತಕ್ಕಂಥ ಇತಿಹಾಸ ನಮ್ಮದು. ಅದರಿಂದ ಆ ಶಕ್ತಿ ಬಂದೈತೆ ಹೊರತಾಗಿ ನನಗೆ ಮತ್ಯಾವ ತಪಸ್ಸಿನ ಶಕ್ತಿ ಇಲ್ಲ ಅಂದಾಗ ಉದ್ದಕ ಸಾಷ್ಟಾಂಗ ನಮಸ್ಕಾರ ಮಾಡಿದವ. ನಿಜವಾಗಿ ನಾ 12 ವರ್ಷ ಕುಂತು ತಪಸ್ಸು ಮಾಡಿದ್ದು ಏನೂ ಅಲ್ಲ, ನಿಜವಾದ ತಪಸ್ಸಂದ್ರ ನಿಂದು. ನಮ್ಮ ಪಾಲಿನ ಕಾಯಕ ಏನಿರ್ತದಲ್ಲ ಅದನ್ನೇ ಮನಮುಟ್ಟಿ ಮಾಡೋದೇ ತಪಸ್ಸು. ತಪಸ್ಸು ಅಂದ್ರೆ ಎಲ್ಲರ ಹೋಗಿ ಎಲ್ಲ ಬಿಟ್ಟು ಕುಂತು ಮಾಡು, ಕಣ್ಣು ಮುಚ್ಕೊಂಡು ಕುಂದ್ರು ತಪಸ್ಸಲ್ಲ. ಹಂಗ ಇಲ್ಲಿ ದುಗ್ಗಳೆ ದಾಸಿಮಯ್ಯ ಅವಳ ಪಾಲಿಗೆ ದೇವರು, ಅವನ ಪಾದವೇ ಕೈಲಾಸ. ಅವನ ಕಾಯಕದಲ್ಲಿ ಅವನ ಕಷ್ಟ ಸುಖ ನೋವು ನಲುವಿಗಳಲ್ಲಿ ತಾನೂ ಕೂಡ ಪಾಲ್ಗೊಂಡು ಆ ಗಂಡನಿಗೆ ತಕ್ಕಂತಹ ಹೆಂಡತಿಯಾಗಿ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಕಾಯಕವನ್ನ ಆ